ಮದುವೆ ಆದ್ಮೇಲೆ ಇದೊಂದು ಪದಾಡ ಅಂತ ನೋಡಿ.
ಅಂತ ತರಿಸ್ತಾ ಇದ್ದಾನೆ. ಗುರುಣ್ಣನು ಬಂದಿದ್ದಾರೆ.
ಮಾಡ್ತಿದ್ದಾನೆ.
ಈಗ ಮನ್ಸ್ ಮುಟ್ಕೊಂಡು.
ಹೆಣ್ಮಕ್ಳ ಥರ ಆ್ಯಕ್ಟ್ ಮಾಡ್ತಾರೆ.
ಎಲ್ಲರಿಗೂ ನಮ್ಮ ಯೂಟ್ಯೂಬ್ ನಾಗುಪ್ರಿಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಸ್ವಾಗತ.
ಕರೆಕ್ಟ್ ಹೇಳಿದ್ನಾ? ಓಕೆ, ಹಂಗಾರೆ ನೆಕ್ಸ್ಟು ವ್ಲಾಗ್ ಹೋಗ್ಬೋಣ.
Good morning guys. So ಇವತ್ತೇನು ಗೊತ್ತಾ, ನಮ್ಮ ಫ್ರೆಂಡ್ ಸಾಗರರ ಗೃಹಪ್ರವೇಶ ಇದೆ. ಆ್ಯಂಡ್ ನಾವಿಬ್ಬರು ಅಲ್ಲಿಗೆ ಹೋಗಬೇಕು ಅಂತ ರೆಡಿ ಆಗ್ತಿದ್ವಿ. ಬಟ್ ನಾಗೇಂದ್ರಂಗೆ ಈ ಥರ ಕಣ್ಣೇನೋ ಡ್ಯಾಮೇಜ್ ಆಗಿಬಿಟ್ಟಿದೆ.
ಹುಳ ಕಚ್ಬಿಟ್ಟಿದೆ.
ಹುಳ ಕಚ್ಚಿದ್ಯೋ, ಎಲ್ಲಿ ಬಿದ್ನೋ, ಜಗಳ ಆಡ್ನೋ ಗೊತ್ತಿಲ್ಲ.
ಕಣ್ಣಿಗೆ ಏನಾದ್ರೆ ಬಿದ್ದು ಆದ್ರೆ ಬರೀ ಕಣ್ಣಿಗೆ ಮಾತ್ರ ಏಟಾಗತ್ತಾ, ಬಾಡಿಗೆ ಏಟಾಗತ್ತೆ.
ಈಗ ನಾವು ರೆಡಿಯಾಗಿ ಸಾಗರ್ ಅವ್ರ ಮನೆಗೆ ಹೋಗಿ ಅಲ್ಲಿ ನಮ್ಮ ಫ್ರೆಂಡ್ಸ್ ಬರ್ತಾರೆ. ಆ್ಯಂಡ್ ಎಸ್ಪೆಷಲಿ ಕುಮಾರ್ ಬರ್ತಾ ಇದ್ದಾನೆ, ಅವನು ಬೆಂಗಳೂರಿಂದ ಬರ್ತಾ ಇದ್ದಾನೆ. ಅಲ್ಲಿಗೆ ಹೋಗ್ಬಿಟ್ಟು ಹೇಗಿರುತ್ತೆ ನೋಡೋಣ ಬನ್ನಿ.
ಪ್ರಿಯಾ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದಾಳೆ. ಸೊ ನಾನು ರೆಡಿ ಆಗಬೇಕು. ನಾನು ಈಗ ರೆಡಿ ಆಗ್ತಿದ್ದೀನಿ.
ನಾಗೇಂದ್ರ ಇನ್ನೂ ರೆಡಿ ಆಗಿಲ್ಲ ನೋಡಿ. ನಾನು ಹುಡುಗಿಯಾಗಿ ಎಷ್ಟು ಬೇಗ ರೆಡಿಯಾಗಿ ನಿಂತಿದ್ದೀನಿ.
ಏನು ಬೇಗ ರೆಡಿ ಆಗಿಲ್ಲ, ರೆಡಿ ಆಗಿದ್ದಾಳೆ.
ಗೈಸ್, ನನ್ನ ಔಟ್ಫಿಟ್ದು ಏನಂತಾರೆ, rate my outfit guys.
Outfit rate ಕೊಡ್ಬೇಕಂತ ಕೊಟ್ರಪ್ಪ. ಮನೆ ಲಾಕ್ ಮಾಡಿ ಹೊರಟೋ ಇಲ್ಲಿಂದ. ಇವಳಿಗೆ ಡ್ಯೂಕ್ ಬೇಡವಂತೆ, ಡ್ಯೂಕಲ್ಲಿ ಕೂರಕ್ಕಾಗಲ್ಲ ಅಂದ್ಬಿಟ್ಟು
ಡ್ಯೂಕಲ್ ಸಾರಿ ಹಾಕೊಂಡು ಯಾರು ಕೊಡ್ತಾರೆ ಗೈಸ್?
ಒಂದು 20 ದಿನದಿಂದ ಆ್ಯಕ್ಟಿವ್ ನಿಲ್ಲಿಸ್ಬಿಟ್ಟಿದೆ, ಓಡಿಸಿರಲಿಲ್ಲ.
ಇವನೇನೋ ಡ್ಯೂಕ್ ತಗೊಂಡ್
ಸೊ ಈಗ ಅದನ್ನ ಇವತ್ತು ಎತ್ಕೊಂಡೋಗಿ ಪೆಟ್ರೋಲ್ ಹಾಕಿ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ನನಗೆ ಕಾಲು ಕಾಲ ಬಿದ್ದೋಗ್ಬಿಡ್ತು.
ಏನ್ ಬಿತ್ತು?
ಕಾಲು ಕಾಲ ಬಿದ್ದೋಗ್ಬಿಡ್ತು.
ಜಿಮ್ ಬಾಡಿ ತಾನೇ ನೀನು?
ಏ ಜಿಮ್ ಬಾಡಿ ಅಂದ್ಬಿಟ್ಟೇನೋ ಬಂಡೆಗೆ ಹೋಗಿ ಗುದ್ದಕ್ಕಾಗತ್ತಾ ಹೇಳು?
ಏ, ಜಿಮ್ ಬಾಡಿಯಾಗ ಒಂದ್ ಗಾಡಿ ಓಡಿಸ್ಲಿಕ್ಕೆ ಆಗುದಿಲ್ವಾ?
ಓಡ್ಸೋದೆಲ್ಲ ಸ್ಟಾರ್ಟ್ ಮಾಡೋದು ಒಂದು 20 ಡೇಸ್ ನಿಲ್ಸ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡೋಕಂದ್ರೆ ಕಷ್ಟ ಇದೆ.
ಅದೇ ಅದೇ ಸ್ಟಾರ್ಟ್ ಮಾಡಿ. ನೋಡಿ ನೋಡಿ, ರೆಡಿ ಆಗಕ್ಕೆ ಕರೆಕ್ಟಾಗಿ ನಾಗೇಂದ್ರ ತಗೊಂಡಿರೋದು 1 ಗಂಟೆ, ನಾನು ತಗೊಂಡಿರೋದು 25 ನಿಮಿಷ.
ನನ್ನ ಮಕ ನೋಡ್ರೆ 1 ಅವರ್ ತೊಗೊಂಡ್ರೆ ಥರ ಕಾಣ್ತೀನ ನಾನು? ಹಾಕಿರೋ ಕಾಸ್ಟ್ಯೂಮ್ ಮನ್ಸು ಮುಡ್ಕೊಂಡು ಹೇಳ್ತಾ ಇರೋದು.
ಮನ್ಸ್ ಮುಟ್ಕೊಂಡು ಹೇಳ್ಬಿಡು, ಮನ್ಸ್ ಮುಟ್ಕೊಂಡು ಹೇಳ್ಬಿಡು. ಕಣ್ಣು
ಮದುವೆ ಆದ್ಮೇಲೆ ಇದೊಂದು ಪದಾಡ ಅಂತ ನೋಡ್ರಿ ಇದು. ನಾವೇನು ಮಾಡೋದ್ರು ತಪ್ಪೆ. ನೋಡಿ ಮಕ ನೋಡ್ತಿದ್ದಾಳೆ ನಿಂತ್ಕೊಂಡು.
ನಡಿ ಬೇಗ, ಗುರಣ್ಣಗೆ ಫೋನ್ ಮಾಡು.
ಇನ್ನಪ್ಪ ಮುಯಿ ಕಾಡು ಎಸೆದ್ರು ಮೇಲಿಂದ. ಏನಂತ ಬರುತ್ತೆ
ಬಾಯ್ ನಾಗೇಂದ್ರ ಆ್ಯಂಡ್ ಪ್ರಿಯಾಂಕಾ.
ತೋರ್ಸು. ವೈಫ್ ಆಫ್ ಬರ್ದಿಲ್ವಾ?
ನಾ ಅವನಿಗೆ ನಾವು ಫ್ರೆಂಡ್ಸ್ ಅಲ್ಲ, ಸೊ ಆ ಥರ ಬರ್ದು. ಅವ ಹಕ್ಕಿನ ನೋಡ್ತಾ ಹಕ್ಕಿಗೆ ಒಂಚೂರು ಕೇರ್ ಮಾಡಲ್ಲ ನಾಗೇಂದ್ರ. ಗುರುಣ್ಣನು ಬಂದಿದ್ದಾರೆ, ಗುರುಣ್ಣನ ಜೊತೆ ನಾನು ನಾಗೇಂದ್ರ ಹೋಗ್ತಾ ಇದ್ದೀವಿ.
ಈಗ ನಾವು ಬಂದಿದ್ದೀವಿ, ಇದೇ ಸಾಗರ್ ಮನೆ. 4 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಏನು 20-30 ಅಲ್ಲ bro measurement?
20-30 swimming pool bar counter ಎಲ್ಲ ಕಟ್ಬಿಡು.
20-30ಲಿ.
ಅವರ ತಮ್ಮ ಇದು ಸಾಗರ್.
ಅವರು
ಏನಪ್ಪ ಹೊಸ
ಅಲ್ಲಿ ನನ್ನ ಮಾತಾಡ್ಸೇ ಇಲ್ಲ.
ಅಕ್ಕ ನಮಸ್ಕಾರ.
ಕಂಗ್ರ್ಯಾಚುಲೇಷನ್.
2 ತಿಂಗಳಿಂದ ಗೃಹಪ್ರವೇಶ ಮಾಡ್ತೀನಿ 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 ಅಂತ ನಮ್ಮ
ಫೈನಲಿ.
ಮದುವೆಯಿಂದಾನೇ ಮುಂದಕ್ಕೆ ಹೋಗ್ಬಿಟ್ಟೈತೆ ನನ್ ಗುರುಪ್ರವೇಶ. ಇವ್ರ ಮದ್ವೆ ಇಬ್ರು ಒಟ್ಟಿಗೆ ಬರ್ಲಿ ಅಂತಾರೆ.
ಈಗ ಕೊನೆಗೆ ಗುರುಪ್ರವೇಶಕ್ಕೆ ಬಂದಿದ್ದೀವಿ.
ಕನಸು ಅಂತ ಆಂಟಿ ಅಂಕಲ್ ಹೆಸರಿದೆ. ಒಂದ್ಸಲ ವ್ಯೂ ತೋರಿಸ್ಬಿಡ್ತೀನಿ ನೋಡಿ. First floor, second floor and third floor. ಮೇಲ್ಗಡೆ ಫೋರ್ತ್, 3+1 ಇದೆ. ಕುಡಿತೀನಿ ಕುಡಿತೀನಿ. <laughs> ಈಗ ಇಲ್ಲಿ ಜ್ಯೂಸ್ ಕೌಂಟರು ಆ್ಯಂಡ್ ಇಲ್ಲಿ ಅವ್ರು ಇವರು ಸಾಗರ್ ಅವ್ರ ಪಪ್ಪ ಬ್ಯುಸಿ ಇದ್ದಾರೆ, ಇಲ್ಲಾಂದ್ರೆ ಮಾತಾಡಿಸ್ತಿದ್ದೆ. ಆಂಟಿ ಯಾವಾಗಲೇ ಬಂದು ಮಾತಾಡ್ಸ್ಕೊಂಡು ಹೋದ್ರು. ಅಲ್ಲಿ ಬುದ್ಧ ಆ್ಯಂಡ್ ಲಿಫ್ಟ್ ಇಟ್ಟಿದ್ದಾರೆ. ಒಳಗಡೆಯಿಂದ ಒಂದು ಲಿಫ್ಟು. ತುಂಬಾ ಸೌಂಡ್ ಇರೋದ್ರಿಂದ ನಾವು ಮಾತಾಡೋದು ತೋರಿಸಿದ್ದೀನಿ.
CCTV ಕ್ಯಾಮ್ರಾ
ಇದೊಂದು
ಎಲ್ಲ ಇವಂದೇ ಪ್ಲಾನಿಂಗು.
ಅದನ್ನು ತೋರಿಸ್ಬೇಕು,
ನೆಕ್ಸ್ಟ್ ಟೈಮ್ ಮನೆಗೆ ಕಟ್ಟಬೇಕು ಅಂತಂದ್ರೆ
ತಾನೆ?
ಕಾಂಟ್ಯಾಕ್ಟ್ ಸಾಗರ್.
ದಯವಿಟ್ಟು ಬೇಡ.
ಪೂಜೆ ಆಗಿದೆ, ನಿನ್ನೆ ನೈಟು ಇತ್ತು ಪೂಜೆ ಆ್ಯಂಡ್ ಈಗಲೂ ಮಾಡಿದ್ದಾರೆ.
ಇದು ಹಾಲು.
ಇವರು ಕೂಡ ರಾಘವೇಂದ್ರ ಭಕ್ತರು, ಹಾಗಾಗಿ ದೊಡ್ಡ ಫೋಟೋ ಹಾಕಿದ್ದಾರೆ. ಆ್ಯಂಡ್ ಇದು ದೇವರ ಮನೆ ಆ್ಯಂಡ್ ಇಲ್ಲೇ ಕಿಚನ್ ಇದೆ.
ಕಿಚನ್ ಪಕ್ಕ ದೇವ್ರ ಮನೆ ಮಾಡ್ಕೊಂಡಿದ್ದಾರೆ.
ಹಾಲ್, ಇಲ್ಲಿ ಹಾಲ್ ಇದೆ. ಸೊ ಇದು ಹಾಲು ಆ್ಯಂಡ್ ಮೇಲ್ಗಡೆ ಇವ್ರ ರೂಮ್ಸ್ ಇದೆ ಎರಡು. And this is the kitchen. Kitchen planning and execution ಎಲ್ಲ ಸಾಗರದ ಐಡಿಯಾ ಅಂತೆ. ಅವ್ರ ಪಪ್ಪನೂ ಸಿವಿಲ್ ಕನ್ಸ್ಟ್ರಕ್ಟರ್, ಸಿವಿಲ್ ಕನ್ಸ್ಟ್ರಕ್ಷನ್, ಅದಕ್ಕೆ ಎಷ್ಟು ಚೆನ್ನಾಗಿ ಪ್ಲಾನ್ ಇದೆ.
ಹಾ, ಅದಕ್ಕೆ ಈ ತರ ಪ್ಲಾನಿಂಗ್ ಮಾಡ್ಕೊಂಡ್ರು.
ಆ್ಯಂಡ್ ಇಲ್ಲೊಂದು ಡ್ರೆಸ್ಸಿಂಗ್ ಮಿರರ್ ಆಂಟಿಗೆ ಅನ್ಸುತ್ತೆ. ಅಲ್ಲೂ ಒಂದು ಮಿರರ್ ಇದೆ. ಪೇರೆಂಟ್ಸ್ ರೂಮ್ ಸಾಗರ್ದು ಮೇಲ್ಗಡೆ ಇದೆ. ಇದು ಪೇರೆಂಟ್ಸ್ ರೂಮು. ಇಲ್ಲೊಂದು ಬಾಲ್ಕನಿ ಇದೆ ಅವ್ರಿಗೆ.
ನೋಡಿ ಯಾವ ತರ ಇದೆ ರೂಮ್. ಇಂಟೀರಿಯರ್ ಸಖತ್ತಾಗಿ ಮಾಡ್ಸಿದ್ದಾರೆ.
ಇದು ಬಾಲ್ಕನಿ.
ಬಾಲ್ಕನಿ.
ಇದು ಸಾಗರ್ ರೂಮು. ಇಲ್ಲಿ ಸ್ಲೈಡಿಂಗ್ ಡೋರ್ ಇಲ್ಲ, ಜಸ್ಟ್ ನಾರ್ಮಲ್ ಡೋರು. ಎಲ್ಲ ಸ್ವಿಮ್ಮಿಂಗ್ ಪೂಲ್. ಹೌದದು ನಿಜ. ಅದ್ ನೀರ್ ಬೀಳುತ್ತಲ್ಲ ಸಾಗರ್, ಬೀಳ್ಸೊಂಚೂರು. ಎಲ್ಲ ಪ್ಲಾನಿಂಗ್ ನಿಂದೆ ತಾನೆ? ಸಿ ಗೈಸ್, ಇದು ಬಾರ್ ಕೌಂಟ್ರಾ ಬಂದ್ಬಿಟ್ಟು ಬಾರ್ ಕೌಂಟರು. ಆಚೆ ಕುಡಿಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲೇ ಬಾರ್ ಕೌಂಟರ್ನ ಮಾಡಿದ್ದಾರೆ ನೋಡಿ. ಫುಲ್ ಖುಷಿ ಆಗ್ತಾ ಇದಾರೆ ಇಬ್ರು. ಅಂಡ್ ನೆಕ್ಸ್ಟ್ ಇವ್ರ ಪಾರ್ಟಿ ಎಲ್ಲ ಇಲ್ಲೇ ಇದೇ ಜಾಗದಲ್ಲಿ.
ನೆಕ್ಸ್ಟ್ ನಾವು ಪಾರ್ಟಿ ಇಲ್ಲೇ ಮಾಡ್ತೀವಿ.
ಇದಕ್ಕೂ ಮೇಲೆ ಇನ್ನೊಂದು ಫ್ಲೋರ್ ಇದೆ, ಲಾಸ್ಟ್ ಫ್ಲೋರು. ಇಲ್ಲೊಂದು ಗ್ಯಾಲರಿ ಇದೆ, ಹಾಗೆ ಈ ಕಡೆ ಇಲ್ಲೊಂದು ಗ್ಯಾಲರಿ ಇದೆ. ಸಾಗರ್ ರೂಮ್ ಮೇಲ್ಗಡೆನ ಗ್ಯಾಲರಿ. ಅಂಡ್ ಇದು ಇನ್ನೂ ಮೇಲಿದೆಯಾ?
ಇದು ವ್ಯೂ ಪಾಯಿಂಟ್ ಅಂತೆ. ನಿಂತ್ಕೊಂಡು ಅವ್ನು ಫೀಲ್ ಮಾಡ್ಕೊಂಡು ಯಾವ್ದು ಮೂವಿ ತರ ಹಿಂಗಂತ
ಓಕೆ, ಯಾವ ಮೂವಿ? ಟೈಟಾನಿಕಾ?
ಹಾ, ಟೈಟಾನಿಕ್ ಮೂವಿ ತರ ಗರ್ಲ್ಫ್ರೆಂಡ್ ಜೊತೆ ನಿಂತ್ಕೋತಾನೆ.
ನೋಡಿ, ವ್ಯೂ ಪಾಯಿಂಟ್ ಇಲ್ಲಿ ನಿಂತ್ಕೊಂಡ್ರೆ ಇಡೀ ಮೈಸೂರು ಚಾಮುಂಡಿ ಬೆಟ್ಟ ಕಾಣುತ್ತೆ ಬ್ರೋ. ಚಾಮುಂಡಿ ಬೆಟ್ಟ ಪಕ್ಕದಲ್ಲೇ ಇದೆ ನೋಡ್ರಿ.
ಓಕೆ, ಸೊ ಇದು ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದೀವಿ ಈಗ. ಈಗ ಇನ್ಮೇಲೆ ವಿನಿ ಮೈಸೂರಲ್ಲೇ ಸೆಟಲ್ ಆಗಿದ್ದಾರೆ. ಆಗ್ತಾರೆ ಅಥವಾ ಆಗಿದಾರಾ?
ಆಗಿದೆ.
ಆಗಿದ್ದಾರೆ. ಯಾಕಿಷ್ಟು ಲೇಟು? ನಿನ್ಗೋಸ್ಕರ ಕಾಯ್ದು ಕಾಯ್ದು ನಾವು ಊಟ ಮಾಡದೆ ಕೂತಿದೀವಿ ಎಲ್ರು.
ಆಯ್ತು.
ಚೆನ್ನಾಗಿ ಊಟ ಮಾಡ್ಲಿಕ್ಕೆ ಬೆಳಗ್ಗೆಯಿಂದ ಊಟನೇ ಮಾಡಿರ್ಲಿಲ್ಲ.
ಈಗ ಊಟಕ್ಕೆ ಕೂತಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ಕುಮಾರ್ ಕೂತಿದ್ದಾನೆ, ವಿನಿ, ಗುರು ಬ್ರೋ, ವಯೋ ಬ್ರೋ ಎಲ್ಲ ಇಲ್ಲೇ
ಮಾಡ್ಬೇಕಾರೆ ಅದು ಮಾತಾಡಬಾರ್ದು, ಅದು ಊಟ ಕೂಡ ರೆಸ್ಪೆಕ್ಟ್ ಕಲ್ತ್ಕೊ.
ಹಾ ಹಾ ಕಲ್ತ್ಕೋ
ನೋಡ್ದಾ ನಿಂಗೆ ರೆಸ್ಪೆಕ್ಟ್ ಹಂಗೆ ಕೊಟ್ಟಾಗ
ಕಲ್ತ್ಕೋ ಅಂತಿದ್ದಾನೆ. ಏಯ್, ಏಕವಚನದಲ್ಲಿ ಮಾತಾಡ್ತೀಯನೋ, ಕಲ್ತ್ಕೋ. ಕ್ಯಾಮ್ರಾ ಅಂಕಲ್ ಬಂದ್ರು.
ಯಾಕಂದ್ರು
ಕ್ಯಾಮ್ರಾ ಅಂಕಲ್ ವಾಟರ್ ಬಂತು, ನೀರ್ ಕೊಟ್ಟಿದ್ದಾರೆ ಗೈಸ್.
ವಾಟರ್ ಬಂದು ನಾವೇನ್ ಮಾತಾಡಿದ್ರು ತಪ್ಪು ತಪ್ಪು ಹತ್ರ ಮಾತಾಡ್ತಾರೆ, ಏನ್ ಮಾಡೋದು?
ವಾಟರ್ ಬಂತು.
ಇಲ್ಲಿ ಅಪರೂಪಕ್ಕೆ ಹೆಣ್ಮಕ್ಳ ತರ ಸೀರೆ ಕಟ್ಕೊಂಡು ಹೆಣ್ಮಕ್ಳ ತರ ಆಕ್ಟ್ ಮಾಡ್ತವ್ರೆ.
ಅದೇ ನಿಜ.
ಹಾಯ್.
ಹಾಯ್.
ಊಟ ಎಲ್ಲ ಹೇಗಿತ್ತು?
ಗೊತ್ತಾಗ ಊಟ ಸಖತ್ತಾಗಿತ್ತು.
ಆ ಇಡೀ ಪ್ಲೇಟೆ ಖಾಲಿ ಮಾಡ್ಬಿಟ್ಟ ಇವನು. ಹೊರಡ್ತಾ ಇದೀವಿ.
ಈಗ ಊಟ ಎಲ್ಲ ಮುಗೀತು, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದ ಓಡ್ತಾ ಇದ್ದೀವಿ. ಇಲ್ಲಿಂದ ಹೋಗಿ ನಮ್ಮ ಅಮ್ಮ ದೇವಸ್ಥಾನ ಕರ್ಕೊಂಡು ಹೋಗ್ತಾರಂತೆ. ಈಗ ಗೌಡ್ಗರ ಟೆಂಪಲ್ ಹೋಗ್ತಿದ್ದೀವಿ. ಕುಶಾಲ್, ಕುಶಾಲ್ ಆಯಣ್ಣ ಆಯ್ ಮಾಡು. ಗುಡ್ಡಪ್ಪ ಡ್ರೈವಿಂಗ್ ಮಾಡ್ತಿದ್ದಾನೆ. ಅವ್ರ ವೈಫ್ ಚೈತ್ರ ಅವರು. ಚೈತ್ರ ಅವ್ರು ಹಾಯ್ ಮಾಡಿ. ಇಲ್ಲಿ ನಮ್ಮಮ್ಮ ಮತ್ತೆ ಪ್ರಿಯಾ, ನಮ್ಮ ಮತ್ತೆ ಪ್ರಿಯಾ ನಮ್ಗಿಂತ ಮುಂಚೆ ಸೀರೆ ತಗೋ ಬಂದ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ನಾನು ನಮ್ಗಿಂತ ಲೇಟ್ ಆಗುತ್ತೆ ಅನ್ಕೊಂಡೆ, ಬೇಗ ಬಂದ್ಬಿಟ್ಟಿದ್ದೀರಾ. ತಲೆನೋವಾ? ಟ್ಯಾಬ್ಲೆಟ್ ಬೇಕಾ?
ಬೇಡ, ತಗೊಂಬಂದ್ಯಾ?
ಆಯ್ತಾ ಹತ್ತು. ನಾ ಗೌಡ್ಗೆರೆ ಟೆಂಪಲ್ ಬಂದಿದ್ದೀವಿ. ಸೊ ಇಲ್ಲಿ ಪ್ರಿಯಾ ನೋಡಿ, ನಮ್ಮ ಗುಡ್ಡಪ್ಪನ ಪಾಪನ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಓಯ್ ಹಾಯ್ ಪುಟ್ಟ. ಸೊ ಇದೇ ಟೆಂಪಲ್ಲು.
ಆಲ್ಮೋಸ್ಟ್ ಇದನ್ನ ರೀಲ್ಸ್ ಅಲ್ಲಿ ಇನ್ಸ್ಟಾದಲ್ಲೆಲ್ಲ ನೋಡಿದ್ದೆ, ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು.
ನಂದು ಇದೇ ಫಸ್ಟ್ ಟೈಮ್ ಬಂದಿರೋದು.
ಪೂಜೆ ಎಲ್ಲ ಆಯ್ತು, ಪೂಜೆ ಮಾಡ್ಕೊಂಡು ಇನ್ನೇನು ಇಲ್ಲಿ ಕೈ ಮುಗ್ದಿ ಹೊರಡೋದೀಗ.
ತುಂಬ ಅರ್ಕೆಗಳು ಮಾಡ್ಕೊಂಡು ತೀರಿಸ್ತಾರಂತೆ, ತುಂಬ ಅರ್ಕೆಗಳು ಮಾಡ್ಕೊಂಡು ತೀರಿಸ್ತಾರಂತೆ. ಸೊ ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಹಾಂ,
ಇಲ್ಲಿ ಕಾಯಿ ಕಟ್ಟಿ ಬೇಡ್ಕೋತಾರ ಅನ್ಸುತ್ತೆ, ನಂಗೆ ಅಷ್ಟು ಇನ್ಫಾರ್ಮೇಶನ್ ಗೊತ್ತಿಲ್ಲ, ಸೊ ನಾನೇನು ಹೇಳ್ತಾ ಇಲ್ಲ.
ಇಲ್ಲಿ ಕಾಯಿ ಕೊಟ್ಟು ಬೇಡ್ಕೊಂಡ್ರೆ ನಿಮಗೆ ಆಗ್ಬೇಕಾದ ಕೆಲಸಗಳು ಆಗುತ್ತೆ ಅಂತ ಹೇಳಿದ್ದಾರೆ.
ಹಾ, ನೀನ್
ಅದು ನನಗೆ
ಕಾಯಿ ತಗೊಂಡು ನಾಗೇಂದ್ರನ್ ತಗೊಂಡಿದ್ದಾರೆ, ಇವ್ರನ್ ತಗೊಂಡಿದ್ದಾರೆ. ಅಲ್ಲಿಗೆ ಹೋಗಿ ಅಲ್ಲೇನೋ ಪೂಜೆ ಮಾಡಿಸಿ ಹಿಂದ್ಗಡೆ ಕಟ್ಟಬೇಕು. ಇವನಂತೂ ಅಲ್ಲಿ ಮಾಮಿ ಮಾಮಿ ಅಂತ ತರಿಸ್ತಾ ಇದ್ದಾನೆ ಅಲ್ವೇನಾ? ಏನು ಇಲ್ಲೆಲ್ಲ ಒಂದೊಂದು ಒಂದೊಂದಿದೆ. ನಾನು ಕೈ ಮುಕ್ಕೊಂಡ್ಬಿಡ್ತೀನಿ. ಇವ್ರನ್ ಕೈ ಇವ್ರನ್ ಕೈ ಅಲ್ಲಿ ಹೋಗಿ ಪೂಜೆ ಮಾಡಿಸಿ. ಆಯ್ತಾ?
ಆಯಿತು.
ಏನ್ ಮಾಡಿದ್ರು?
ದೇವ್ರಿಗೆ ಕೈ ಮುಗಿತು
ಓಕೆ,
ಕಟ್ಟಾಯ್ತು.
ಸರಿ, ಒಳ್ಳೇದಾಗ್ಲಿ.
ಇಷ್ಟ ಇಟ್ಟು ಕೊಡ್ತವ್ರೆ ಅಣ್ಣ. ಗುಡಪ್ಪ ಗುಡಪ್ಪ ಅವರು ಕಟ್ತಾ ಇದ್ದಾರೆ. Nice nice.